ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಕಡೆಗೂ ಮೂವತ್ತು ತಾಸು ಜರ್ನಿ ಮಾಡಿ ಭಾರತದಿಂದ ನಾ ಬಂದೀನಿ ವಾಷಿಂಗ್ಟನ್ನಿಗೆ. ಸಿಯಾಟಲ್ ಅನ್ನೋ ಒಂದು ಪ್ರದೇಶ ಒಳಗದೀನಿ. ಅಲ್ಲಿ ಹಿಂದೆ ನೋಡ್ತಿದ್ದೆ ನೋಡ್ರಿ, ಅದ ಹೋಟೆಲ್ನಾಗ ಅದೀನಿ. ನಾಳೆ ಶಿಪ್ ಜಾಯ್ನ್ ಆಗಾಕತ್ತೀನಿ. ಅವನವನ ಅದು ಫ್ಲೈಟಿಂದು ಹೆಂಗಿತ್ತು ಜರ್ನಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಒಂದು ಸ್ವಲ್ಪ. ನೋಡ್ರಿ, ತಂದೆ ತಾಯಿರ ಆಶೀರ್ವಾದ ತಗೊಂಡು ಒಂಬತ್ತು ತಿಂಗಳ ಸಂಬಂಧ ಗಂಟು ಮುಟ್ಟು ಕಟ್ಕೊಂಡು ಶಿಪ್ ಜಾಯ್ನ್ ಆಗಾಕ ಒಂದು ಲಕ್ಷ ರೂಪಾಯಿ ಕೊಟ್ಟು ನಿಮ್ಮ ಕನ್ನಡಿಗ ಫ್ಲೈಟ್ ಟಿಕೆಟ್ ಮಾಡ್ಕೊಂಡು ಹತ್ತಿ ಬಿಟ್ಟರಿ ಏರೋಪ್ಲೇನು. ನೋಡ್ತಿರ್ಬೋದು, ಏರ್ ಫ್ರಾನ್ಸ್ ಮೂಲಕ ಭಾರತದ ಮುಂಬೈಯಿಂದ ನಾವು ಪ್ಯಾರಿಸ್ ಕಡೆ ಬಂದ್ವಿ. ಕನೆಕ್ಟಿಂಗ್ ಫ್ಲೈಟ್ ಇರ್ತಾವ್ರಿ. ಹಂಗ ಬೆಳಗು ಮುಂಜಾನೆ ಅದು ಏರೋಪ್ಲೇನ್ ಕಿಟಕಿ ತೆಗೆದು ನೋಡಿದ್ರೆ ನೋಡ್ತಿರ್ಬೋದು ಯಾವ ತರ ವ್ಯೂ ಕಾಣ್ತೈತಿ ಅಂತ. ನುಗ್ಗು ಥಂಡಿ ಹತ್ತಿ ಬಿಟ್ಟೈತ್ರಿ. ಅಂತದ್ರಾಗ ಫಸ್ಟ್ ಕ್ಲಾಸ್ ನಮ್ಗೆ ಆಮ್ಲೆಟ್ ಮಾಡ್ಕೊಂಡು ತೊಗೊಂಡ್ ಬಂದ್ಬಿಟ್ರು. ನೋಡ್ತಿರ್ಬೋದು, ಪ್ಯಾರಿಸ್ ಸಮೀಪ ಬಂದಾಗ ಯಾವ ಒಲಿಂಪಿಕ್ ಆಡೋರು ಅಥ್ಲೀಟು ಅಥವಾ ಎಫಿಲ್ ಟವರ್ ಕಾಣ್ತೈತನ ಅಂತ ನಾನು ಇನಿಕ್ ಹಾಕಿ ನೋಡಿದೆ, ನೋಡಿಲ್ಲ, ಸಿಗ್ಲಿಲ್ಲ ನಮಗಂತರು. ನೋಡ್ತಿರ್ಬೋದು ರೀ, ಪ್ಯಾರಿಸ್ ಏರ್ಪೋರ್ಟ್ನಾಗ ಫುಲ್ಲು ಕನ್ಫ್ಯೂಸ್ ಆಗ್ಬಿಡ್ತೈತ್ರಿ, ಎಲ್ಲಿ ಹೋಗಬೇಕು ಎಲ್ಲಿ ಬಿಡಬೇಕು ಕನೆಕ್ಟಿಂಗ್ ಫ್ಲೈಟಿಗೆ. ಅಂತೂ ಇಂತೂ ಆ ಡೆಲ್ಟಾ ಫ್ಲೈಟ್ ತಗೊಂಡು ನಾವು ಮುಂದಿನ ಪ್ರಯಾಣ ಪ್ಯಾರಿಸ್ ಇಂದ ಅಮೆರಿಕಾ ಕಡೆ ಬೆಳೆಸ್ಬಿಟ್ವಿ. ನೋಡ್ತಿರ್ಬೋದ್ರಿ, ಯಾವ ದೊಡ್ಡ ದೊಡ್ಡ ಓಷನ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ತಿನ್ನಾಕ್ ಗಿನ್ನಾಕ್ ಫಸ್ಟ್ ಕ್ಲಾಸ್ ಫ್ರೀ ಇರ್ತೈತ್ರಿ ಎಲ್ಲ. ನೋಡ್ತಿರ್ಬೋದು, ಮ್ಯಾಲೆ ಆಂಗಲ್ನಾಗ ಹಂಗ ಸುಮ್ಮ ಮತ್ತೊಮ್ಮೆ ಕಿನಿಕಿ ಕಿಟಕಿ ಇನಿಕ್ ಹಾಕಿ ನೋಡಿದ್ರ ಲುಕ್ ಯಾವ ತರ ವ್ಯೂ ಐತ್ರಿ. ನೋಡ್ತಿರ್ಬೋದು, ಮೌಂಟೇನ್ನಾಗ ನೀವು ಫುಲ್ ಸ್ನೋ ಎಲ್ಲ ಬಿದ್ದ್ಬಿಟ್ಟಿತ್ತು. ಅಂತೂ ಇಂತೂ ನಮ್ಮ ಪೈಲಟ್ ಸೇಫ್ ಆಗಿ ಲ್ಯಾಂಡ್ ಮಾಡಿಸ್ಬಿಟ್ಟ. ಹೆಂಗೈತಂತ ಹೇಳಿಬಿಡ್ರಿ.